ಹಾ, ಎಲ್ಲೋ ಊರಾಗ ಹೊಂಟಂಕ ಅಂತಾನು ಒಳ್ಳೆ ಪಾಡಾತ್. ಈಗ ಸಾಸ್ತ ಇನ್ನು ಅವ್ನು ಕೂಡ ಮಾತಾಡ್ಕೊತ ನಿಂತಿನಂದ್ರ ನನಗೆ ಯಾವ್ದಾರ ಹಚ್ಕೊಂಡ್ ಕುಂಡಿರ್ತಾನೋ. ಇವನ ಕಣ್ಣು ತಪ್ಪಿಸಿ ನಾನೇ ಒಳಗೆ ಹೋಗಿ ಕಡ್ಡಿ ಕುಂತ್ ಕುಂಡಿರ್ತೀನಿ ಗಪ್ಪ. ದೇವ್ರ ದೇವ್ರ, ಒಟ್ಟ ನನ್ನ ಮಾತಾಡ್ಸಬಾರ್ದತ್ತಪ್ಪ. ಒಟ್ಟು ನೆಟ್ಟಗ ಹಂಗ ಹೋಗಿ ಬಿಡ್ಲತ್ತ. ಇವತ್ತು ಹೋಗಿ ಆಕಿ ಗಿಂಡಿ ಕನಲ್ಲ ಅನಿಸ್ಬೇಕು ಅನ್ನೋದೈತಿ ನಂದು. ಹೆಂಗಿದ್ರು ಒಳ್ಳೆ ಪಾಡಾತ್. ದೇವ್ರ ದೇವ್ರ ಸಾಯಿಸ್ದಂಗ ಆತ್. ಇಲ್ಲೇ ಹುಚ್ಚು ಹೊಯ್ಕೋತ ಕುತ್ತಾರ್ಗತೆ ಮಾಡ್ತೀನಿ ನಾನು.
ಉರಿ ಹಚ್ಚತ್ಲೆ ಇಲ್ಲಿ ಒಟ್ಟ ಹಾದಿಡ್ದ ಹೋಗಾರ ಕೈ ಸುಮ್ಮ ಕುಂಡ್ರಂಗಿಲ್ಲ. ಅವ್ನ್ ಕಡ್ಡಿ ಕೊರದು ಉಗುದಾರು ಉರಿ ಹತ್ತಿ ಬಿಟ್ಟೈತಿ. ಹಿಂಗ ಇನ್ನು ಬೇಲಿನ ಸುಟ್ಕೊತ್ ಹೋಕತಿ. ಆಡ ಕುರಿ ದನ ಇನ್ನು ಹೊಲದಾಗ ಹೋಗುದು. ಒಟ್ಟ ಮಂದಿಗೆ ಬುದ್ಧಿನ ಕಮ್ಮೈತಿ. ಒಟ್ಟ ಎಲ್ಲಿ ಬೆಂಕಿ ಹಚ್ಚಬೇಕು, ಎಲ್ಲಿ ಕಡ್ಡಿ ಉಗಿಬೇಕು ಅನ್ನೋ ವಿಚಾರ ಕಮ್ಮೈತಿ. ಹಿಂಗ ಸುಟ್ಕೋತ ಬಾಳೆ ಗಿಡಕ್ಕೆ ಹೋತಂದ್ರ ಹೆಂಗ್ ಮಾಡೋದು? ಇದೇನ್ ಸಪ್ಪಳ ಅಲ್ಲಿ?
ನಾವು ನೀ ಬೆಂಕಿ ಯಾವ ದರಿಂದ ಹಡ್ಸಿಕೊಂಡ ಮಗ ಹಚ್ಚುಗಾನ ಯಾಂಬಲತ್ತನ್ ಅಲ್ಲ. ಸುಮ್ಮ ಹಾದಿಲಿ ಹೋಗ್ಕಾನ ಅಂತ ಹೇಳಿ ನಾ ಇಲ್ಲಿ ಡೊಕೊಂಡ್ ಕೂತೇನೆ. ಹೋಗಿ ಹೋಗಿ ನನಗ ಕಲ್ಲು ಹಾಕಿ ಬಿಟ್ಟಲ್ಲ. ಇವ್ ಯಾವ ಪುಣ್ಯಾತ್ಮ ಉರಿ ಹಚ್ಚಿದು ದೋಳೆ ಬತ್ತು ಉಪ್ಪ. ಇನ್ನು ಎಲ್ಲ ಕೂಡಿ ಒದರಿ ನಾನು ಎಬ್ಬಿಸ್ತಾನೆ ಆಂಬುಲೆನ್ಸ್ ಆಯ್ತೈತೆ. ಎಲ್ಲಿ ಏನು ಹೋದ್ರ ಪಾಡಕ ದೇವ್ರ ಪುಣ್ಯದಿಂದ. ದೇವ್ರ ದೇವ್ರ ದೇವ್ರ, ಹೋಗ್ಲೆತ್ತಪ್ಪ ಹೋಗ್ಲೆತ್ತಪ್ಪ, ಹಂಗವ ಹೋಗ್ಲೆತ್ತ ಒಟ್ಟ ಮಾತಾಡ್ಸ್ಬಾರ್ದು.
ಏಯ್ ಯಾರದು? ಏಯ್ ನಾ ಒದ್ರಿದ್ ಕೇಳಿಸ್ತೈತಿಲ್ಲೋ? ಎದ್ದು ಹೊರಗೆ ಬರ್ತೀವೋ ಕಲ್ಲು ತಗೊಂದ್ಯೋ? ಆ ಉರಿ ಹಚ್ಚೆ ಡೊಕೊಂಡ್ ಕೂತಾಳ ಗಪ್ಪಿಕೆ ಮಗಳಕಿನ ತೆಲ್ಯಾ ಕಲ್ಲು ಉಗಿತನು. ಬರ್ತೇ ಇಲ್ಲೋ? ಆ
ಅವ್ನು ಇದೋಳೆ ಹೆಚ್ಚಿನ ಕರನ್ ಬತ್ಲ. ಇನ್ನು ಇಲ್ಲೇ ಕೂತ್ನಂದ್ರ ತಲ್ಯಾಗ ಕಲ್ ತಗೊಂಡ್ ಹೇರಿ ಎಲ್ಲಿ ತಲಿ ಪಟ್ಟಿಗಿಟ್ಟಿ ಹುಚ್ಚಿ ಗಿಚ್ಚನ ಮಾರ. ಎಲ್ಲಿದವ್ ನಾವು ಅಲ್ಲಿ ಬಾನಿ ಗಪ್ ಮಾರ. ಏ ನಾನಾಳಮ್ಮ, ಯಾಕ ಹಿಂಗ್ಯಾಕ ಮಾಡಾಕತ್ತಿ? ಏನ ಕಲ್ ತಗೊಂಡ್ ಹೇರಿಗಿರಿ ತೆಲಿಗಿಲಿ ಹೊಡೆದಿನ ಅಂದತ್ತನ ಎಲ್ಲರೇ.
ಅಲ್ಲೋ ನಾನತ್ ಹೇಳ್ತಿ ಉರಿ ಹಚ್ಚಿ ಡೊಕೊಂಡ್ ಕೂತದಿ. ಬುದ್ಧಿ ಅದ ಐತಿಲ್ಲೋ ನಿನಗ? ಬೇಲಿ ಸುಡ್ತಾರ ನೀ ಅಂದರೆ? ಆ
ಮಮ್ಮ ಉರಿ ನಾ ಹಚ್ಚಿಲ್ಲ, ಹುಚ್ಚಿ ಹೊಯ್ಯಾಕ ಕೂತೀನಿ.
ಅಲ್ಲೋ ನಿನಗ ಬುದ್ಧಿಯರ ಎಂದ ಬರ್ತೈತಿ? ಎಲ್ಲಿ ಉಚ್ಚಿ ಹೊಯ್ಬೇಕು, ಎಲ್ಲಿ ಸಂಡಾಸ ಮಾಡ್ಬೇಕು ಅನ್ನೋದು ಪ್ರಜ್ಞಾನ ಐತಿಲ್ಲೋ ನಿನಗ? ಲೇ ಅದು ಬಾಳಿ ಗಿಡ ಲೇ, ದೇವಸ್ಥಾನಕ್ಕೆ ಹೋಗೈತಿ ಬಾಳಿ ಗಿಡ. ಎಲಿ ಪಾಡದಾಗ ಒಂದಕ್ಕ ಸಂಡಾಸ್ಕ ಕುಂಡ್ರಬಾರ್ದ. ಎದ್ದ ಬಾಯ್ಲೆ.
ಹ್ಮ್ ಇದೋಳೆ ಗೊತ್ತ ಇಲ್ಲಳಮ್ಮ, ನನಗ ಗೊತ್ತಿದ್ದಿದ್ದಿಲ್ಲ, ಕೂತೀನಿ ಅದಕ್ಕಾಗಿ. ಆಯ್ತು, ಇನ್ನೇನು ಕುಂಡ್ರಂಗಿಲ್ಲ.
ಅಲ್ಲೋ ಕತ್ತಿಗಾಗು ವಯಸ್ಸಾತ, ಎಲ್ಲಿ ಕುಂಡಿರ್ಬೇಕಾದ್ರೆ ಅದು ಪರಿಜ್ಞಾನ ಇಲ್ಲನ. ಅಟ್ ಊರಾಗ ಕೆಲಸ ಇತ್ತ, ಕಿರಾಣಿ ಅಂಗಡಿ ಸಂತೆ ಆಗಿತ್ತ, ತೊಗೊಂಬರಾಕ್ ಹೊಂಟೇನಿ. ಬೇಲಿಗೆ ಅದು ಉರಿ ಹಚ್ಚಾಕ್ ಹೋಗ್ಬೇಡ, ಈ ಕಡೆಯಲ್ಲಿ ಹೊಂಟೀನಿ.
ಹೊಲಕ್ ಹೊಂಟಾನಿ, ಕರೆಂಟ್ ಬರೋ ಟೈಮ್ ಆಗೈತಿ, ನೀರಟ್ ಹಾಸ್ಬೇಕಾಗೈತಿ. ಅಕ್ಕ ಅದಾಳನ್ ಮನ್ಯಾಗ?
ಅದಾಳ.
ಇರಾಕ ಬೇಕಲ್ಲ ಮತ್ತ. ನಾ ಬರುದು ನೋಡೇ ಆಕಿ ಇವನ್ ಹೊರಗ್ ಕಳ್ಸಿರ್ಬೇಕು. ಇವತ್ತು ಒಳ್ಳೆ ಪಾಡತ್ ಚಾನ್ಸ್ ಮನ್ಗಂಡ ಐತಿ. ನೀವು ಬರ್ಗುಡ್ದ ಅವಳು ಕೆಲಸ ಮುಗಿಸ್ಕೊಂಡ್ ಹೋಗ್ಬಿಡ್ತೀನಿ.
ಇವರ ಮನ್ಯಾಗ ಶಾಂತಿ ಇಲ್ಲ, ನನ್ನ ಶಾಂತಿ ಮಾಡಾಕ ಹೋದ. ಇವ ಬರ್ತನಂದಾನ. ಇವಂಗ ಏನ್ ಮಾಡಿ ತಿನ್ನಿಸ್ಬೇಕಿಂದ? ಏನ್ ಉಪ್ಪಿಟ್ಟು ಮಾಡ್ಲೋ, ಏನ್ ಅವಲಕ್ಕಿ ಮಾಡ್ಲೋ, ಏ ಯಾವ್ದೋ ಮಾಡ್ರು ಹಸಿ ಮೆಣಸಿನ್ಕಾಯಿ ಬೇಕಲ್ಲ. ಹರ್ಕೊಂಡ್ ಹೋಗ್ಕನ ಎಣ್ಣ್ಯಾಗ ತಾಳಿಸಿ ಹುರಿದು ಕೊಡ್ತಾನ, ಉಪ್ಪು ಹಚ್ಚಿ ಇಂದ ಶಿಸ್ತಂಗ್ ಊಟ ಮಾಡಿ ಹೋಗ್ಲಿ. ಏನ್ ಊಟ ಮಾಡ್ತಾನೋ ಏನ್ ಉಪ್ಪಿಟ್ಟ ಅವಲಕ್ಕಿ ಮ್ಯಾಲ ಬಗೆ ಹರಿಸ್ತಾನೋ ನೋಡುನು. ಯಪ್ಪ, ಈ ಗಿಡಕ್ಕ ಬಾಳ್ದಾವ ದಾಮನು, ಇವನ ಹರ್ಕೊತನ.
ರುಕು ರುಕು.
ಏಯ್, ಯಾರಾರ ನೋಡ್ಗಿದ್ದಾರು ದೂರ ಸರಿ.
ಲೇ ನೋಡುವಂತವ ನಿನ್ನ ಗಂಡ ಊರಾಗ ಹೋಗ್ಯಾನ. ಇನ್ನ ಯಾರೋ ನೋಡಿದ್ರು ನನ್ನ ಅಂಜಿಕೆಯಾಗಿ ಯಾರು ನಿನ್ನ ಗಂಡನ ಮುಂದೆ ಹೇಳಂಗೂ ಇಲ್ಲ. ಅದ್ರ ಬಗ್ಗೆ ಯಾಕೆ ಚಿಂತೆ ಮಾಡಕ್ ಹೋಕ್ಕಿ?
ಏ ಮಾರಯ್ಯ, ಜನಕ್ ಅಂಜಿದ್ರ ಮಣಕರ ಅಂಜಬೇಕ. ಹಾ, ಏನೋ ಮಾಡ್ರು ನಾ ತುಡಿಗಿಲೆ ಮಾಡಕ್ಕೆ. ನಾ ಒಬ್ಬನ ಹೇಂತಿ.
ಹೆಸರಿಗೆಟ್ಟ ಅವನ ಹೆಂಡತಿ, ಜೀವನದಾಗ ನೀನ ನನ್ನ ಹೆಂಡತಿ.
ಬಾಯಾಗಟ್ಟ ಹೇಂತೈತಿ. ಹಾ, ಬಾಳೆ ನಿನ್ ಹೆಂಡತಿ ಕೂಡ ಮಾಡ್ತಿ. ಈ ರಂಬಿಸ್ ಕರ್ಕೊಂಡ್ ಹೋಗಿ ಕೈ ಬಿಡ್ತಿ, ಮತ್ತ ನಿನ್ ಹೆಂಡತಿ ಕೂಡ ಸಂಸಾರ ಮಾಡಂಗಿಲ್ಲ ನೀನು. ಈಗ ರಂಬಸಾಕತ್ಯ ನನ್ನ.
ಸಣ್ಣಾಗಿರ್ತ ಮದ್ವಿ ಮಾಡ್ಯಾರ, ಆಕಿನ ಹಂಗ ಬಿಡಾಕ ಬರ್ತೈತಿ? ಇರ್ಲಿ ಇರ್ಲಿ ಬಾ, ಹಿಂಗ ಮಾತ್ ಹೇಳ್ಕೊತ ನಿಂದ್ರಕ ಏನ್ ಎಲ್ಲಾರಿ ಮರಿಗ್ ಹೋಗುನು ಬಾ.
ಏ ಮಾರಯ್ಯ, ಶಾಂತಿ ಹೋಗ್ಯಾನ, ಎಲ್ಯಾರ ಬಂದ್ಗಿದ್ದಾನು. ಇಂದ್ ಬೇಡ, ನಾಳೆ ಬಾ.
ನಾಳೆ ಬಾ ನಾಳೆ ಬಾ ಅಂತ ಹೇಳ್ಕೇರಂದ್ ಹೇಳಿಕೇರಂದ್ ಎಂಟು ದಿವ್ಸ ಆತು, ಬರೀ ಇದನ್ನ ಹೇಳಾಕತ್ತೈತಿ. ಇಂದು ಬರಕೆ ಇಲ್ಲೋ ಹೇಳ ನನಗ್ ಮೊದಲ ಬಾ.
ಏ ಮಾರಯ್ಯ, ನನಗ ಅಂಜಿಕೆ ಬರಾಕತೈತಿ ನಿನ್ ಬೆಣ್ಣ ಹತ್ತಾಕ. ಹಿಂಗಪ್ಪ ಅಣ್ಣ ಮತ್ತ ಕಲ್ಲಪ್ಪ ಅಣ್ಣ ಅವ್ರ ನಾ ನೋಡ ನಾವ್ ಮೋತಿ ಒಂಥರ ಮಾಡಾಕತ್ಯಾರ. ನನಗೇನ್ ಧೈರ್ಯ ಆಗಂಗಿಲ್ಲ, ನೀನ ಹೋಗನ.
ಏಯ್ ಯಾ ಮಗ ನಂದು ಏನ್ ಕಿತ್ಕೊಳ್ಳವದಾನು, ಬಾ ಹೋಗುನು ಬಾ, ಸುಮ್ಮ ಬಾ ಅಂತ ಹೇಳಾಕ್ತೇನಿ ಬಾ.
ನೀ ಧೈರ್ಯ ಬಾಳ ಮತ್ತ ನನ್ಗೆ ಒಟ್ಟ ಧೈರ್ಯ ಸಾಲು ಆತು. ನನ್ ಗಂಡ ಬಂದಂದ್ರ ನಾ ಹೆಂಗ್ ಮಾಡ್ಲಿ ಅನ್ನಕತ್ತಿ, ನಂಗೆ ಚಿಂತೆನ ಹತ್ತೈತಿ ಒಟ್ಟ.
ಲೇ ಎದಕ್ ಅನ್ಸ್ತಿ ನಾ ಇರಾಕಾಗ್ಲಿ? ಅಲ್ಲ ಪೈಲೇದನ್ನ ಏನ್ ಹಳಿದು ಹೊಸದು ಎಲ್ಲ ಮುಗಿದ್ ಹೋದ ಕತೆ ಐತಿ, ಯಾಕ ಅನ್ಸಾಕ್ ಹೋಕ್ಕಿ?
ಹಂಗಾರ ಮಾರಯ್ಯ, ಇಲ್ಲಿ ಬಾಗ್ಲ ತೆಗೆದು ಬಿಡ್ತಾನ, ನೀ ಒಳಗ್ ಹೋಗ್, ನಾ ಹೊರಗೆ ಯಾರದಾರ ನೋಡಿ ಬರ್ತೇನೆ.
ಹ್ಮ್
ಬರ್ತನ ಬಂದಂದ್ರ
ಬರೀ ಲೇ ಬರೀ ನೋಡುದು ಬರೀ ಇದ ಆಗುದು ಬೇಡ, ನಡಿ ಹೋಗುನು.
ಬಾ ಬರ್ದಿನ.
ಏನ್ ಬಾಗ್ಲ ತೆರಿವಲ್ದ ಎತ್ತರಕ್ಕೆ ಹಾಕ್ಯಾಳಿಕ್ಕಿ.
ಲೇ ಎದಕ್ ಬಂದಿ ಬಾಗ್ಲ ತೆಗದ?
ಏನ್ ಸಪ್ಪಳಪ್ಪ, ಯಾರು ಬಂದ್ರಿ ಆಮೇಲೆ?
ಏ ಅಲ್ಯಾರ ಬರ್ತಾರ ಬರ್ರಿ, ನಿನಗೆ ಇದ ಸುದ್ದಿನ ಬಾ ಸುಮ್ಮ ಆ ಕಡೆ. ಲೇ ಗಾಳಿ ಅದು ಬಿಟ್ಟ ಗೇಟ್ ಸಪ್ಪಳಾಗಿರ್ಬೇಕು, ಎದಕ್ ಅನ್ಸಾಕ್ ಹತ್ತೈತಿ ಬಾ ಹೋಗುನು. ಈ ಥರದ ಏನು ಅನ್ಸಪುಳಿ ಐತದ?
ಯವ್ವ ನನ್ ಗಂಡ ಯವ್ವ ಯವ್ವ ನನ್ ಗಂಡ ಬಂದಾನಪ್ಪ. ನೀ ಹೋಗ ಇಲ್ಲದ ಮೊದಲ ಹೋಗೋ, ಸರ ಬರ್ಲಿ.
ಲೇ ಹೌದು ಲೇ, ನಿನ್ನ ಗಂಡ ಬಂದ ಹೆಂಗೆ ಮಾಡಿ ನಾ ಇನ್ನ ನಾ ಹೆಂಗೆ ಹೋಗುದು ಇಲ್ಲಿದ ಪಾಸಾಗಿ ಹೇಳ ನನಗೆ.
ನೀವು ಹೇಳ್ರಿ ಹೇಗೆ ಕೇಳ್ತೀನಿ ನಿನಗ, ಇಲ್ಲಿ ಬೇಡ ನಾಳೆ ಬಾ ಕೇಳಿನಿ. ನಮ್ಮಿಬ್ರು ನೋಡಿದಾರ ಸಣ್ಣ ತೆಗಿತಾನ ನೋಡಿ.
ಲೇ ಒಂದು ಅಗದ ಮಾಡ್ತಾನ, ಇಲ್ಲೇ ಬಾಗಿಲು ಸುಳ್ಕ್ಯಾಗ ಡೊಕ್ಕೋತನ ಏನ ಅವ್ನು ಸೀದಾ ಒಳಗೆ ಬಂದಿಲ್ಲ, ನಾ ಪಾಸಾಗಿ ಹೋಗ್ಕೊನ.
ಯವ್ವ ಹ್ಮ್
ಏನು ಹೇಳ್ತಾನ ಏನು ಹೇಳ್ತಾನ ಹೋಲೆ
ಹಂಗ ಮಾಡ ಮಾರಯ್ಯ, ನೀವು ಹೋಗ ಇಲ್ಲಿ ಬಾಗಿಲು ಸುತ್ತೆ ನಡಿ.
ನೋಡಿಲ್ಲ ಹೆಂಗಾರೆ ಮಾಡಿ ನಾನು ಕಾಪಾಡ, ನಿನ್ನ ಕಾಲು ಬೀಳ್ತಾನ. ಏನು ಈ ಥರ ಉಳಿಸ್ದೆ ಅಂದ್ರೆ ದೇವ್ರ ಭಗವಂತ ಪಾರ್ ಮಾಡಿದಂಗೆ ಆಕತಿ. ಏನು ಹೇಳ್ತಾನ
ಏ ಮಾತು ಸಾಕು, ಹೋಗು ಹೋಗ ಅಲ್ಲಿ ಹೋಗೋ.
ಡೊಕ್ಕೋಲೇನು?
ಏನಾಗೈತಿ?
ಯಾರು ಚಪ್ಪಲ? ಓ, ಪೌಣ್ಯಾರು ಬಂದಿರ್ಬೇಕು ಬಹುಶಃ. ಏನ್ ಮಾಡಾಕ್ತಿದೆ ಒಳಗ?
ಯಪ್ಪ ಇಲ್ಲೇ ಬಂದು ಕೂತು ಇಲ್ಲಿಂತ್ರ ಪಾಸಾಗಿ ಹೋಗೋದು ಹೆಂಗ? ಒಳಗಡೆ ಕರಿ ಒಳ ಹಾಕಿ ಹೋಗಿ ಹೋಗಿ ಇಲ್ಲೇ ಕೂತ್ ಬಿಟ್ಟಲ್ವ ಯಪ್ಪ ಇದೀವು. ಏ
ಕೇಳಿಸ್ತೈತಿ ಈಕಿಗೆ? ಹೊರಗೆ ಬರವಳ್ಳ.
ಈಗ ಬಂದ್ರಿ, ಬರ್ರಿ ಊಟ ಮಾಡಕ್ರಿ.
ಊಟ ಮಾಡ್ಸಕ್ಕೆತ್ತ ಯಾರು ಬಂದಾರ ಮನಿಗೆ? ನಿಮ್ಮ ಅಣ್ಣ ಬಂದಾನೋ ನಿಮ್ಮ ಅಪ್ಪ ಬಂದಾನೋ? ನಾನ್ ನಿನ್ನ ಕೇಳಾಕತ್ತೇನಿ, ಅಲ್ಲೇ ನೋಡಕ್ತಿದಿ.
ಅಲ್ಲಿ ಯಾರು ಬರ್ತಾರ್ರಿ ಊಟ ಮಾಡಾಕ? ನಿಮ್ನ ಕರಿಯಾಕ ಬಂದೇನ್ರಿ, ಬರ್ರಿ.
ಬಂದಾರ್ಲ, ಚಪ್ಪಲ್ ಹೊರಗದಾವಲ್ಲ, ನಿಮ್ಮ ಅಪ್ಪ ಬಂದಾನೋ ನಿಮ್ಮ ಅಣ್ಣ ಬಂದಾನೋ?
ಯಾರು ಬಂದ್ರ ಬಾಗಲ್ದಾಗ ಚಪ್ಪಲ್ ಇರ್ತಾರ್ರಿ, ಯಾರು ಬಂದೇ ಇಲ್ರಿ. ಬರ್ರಿ ಊಟ ಮಾಡಕ್ರಿ.
ಏನ್ ನೋಡಕ್ತಿದಿ? ಆ ದೇಹ ಅಟ್ಟ ಇಲ್ಲಿ ಐತಿ, ಮನಸ್ಸ ನಿಂದ ಎಲ್ಲೋ ಹರಿದಾಡಕತ್ತೈತ್ಲೆ.
ಏನಿಲ್ರಿ,
ಆ ಮತ್ತ ಆ ಕಡೆ ನೋಡಕ್ತಿದಿ?
ಏನೂ ಇಲ್ರಿ. ಅಯ್ಯೋ ಮಾರಯ್ಯ, ನಾ ಯಾರು ನೋಡ್ಲಿ ನಿನ್ ಬಿಟ್ಟ? ನಡ್ರಿ ಊಟ ಮಾಡಕ್ರಿ.
ಏನೇನ್ ಮಾತಾಡ್ತೀವಿ ನನಗೆ ತಿಳಿವಲ್ದಾಗೈತಿ. ಬಾ.
ಇಲ್ಲ ನಡ್ರಿ.
ಯಪ್ಪ ದೇವ್ರ, ಉಳ್ಕೊಂಡ ಹೆಂಗರಿ ಮಾಡಿ.
ಏನ್ ಸಪ್ಪಳಾತಿಲ್ಲಿ?
ಅಲ್ಲೇನ್ ಸಪ್ಪಳಾಕತ್ರಿ? ಬರ್ರಿ ಊಟ ಕೂತಾರ ಎದ್ದು ಹೋಗ್ತೀರೇನ? ಯಾ ಬೇಕಾರ ನಾಯಾರ ಜಿಗ್ದಿರ್ಬೇಕು ಬರ್ರಿ.
ಏ ಇಲ್ಲ, ಬಾಕಲ್ ಸಪ್ಪಳತ್ಲ ಪೂರ.
ಅಲ್ಲಿ ಬೇಕು ಅಂದ್ ಬರ್ತೈತ್ರಿ, ಅದ ಎಲ್ಲಾರ ಜಿಗ್ದಿರ್ಬೇಕು ಬರ್ರಿ ಊಟ ಮಾಡಕ್ರಿ.
ಏ ಬಾಕಲಕ್ಕೆ ಹೆಂಗ ಬೆಕ್ಕಾಟ್ ಸಪ್ಪಳ ಮಾಡ್ತತಿ?
ಏ ಮಾರಯ್ಯ, ನಿನ್ ಹೇಳುದ ಸಾಕಾತೇನ್ ನನಗ.
ಏ ನೋಡತನ್ ಗಪ್ಪನ.
ಬರ್ರಿ.
ಏ ಕೈ ಯಾರ ಬಿಡ್ಲ, ಹಂಗ್ಯಾ ಕೈ ಹಿಡಿಯಾಕ್ತದಿ?
ಊಟ ಈ ತಾಟಿನ ಮೇಲೆ ಎದ್ದು ಬರ್ಬಾರ್ದು. ಬರ್ರಿ ಊಟ ಮಾಡಕ್ರೆ. ಹಿಂದಾಗಡೆ ಯಾರೋ ನೋಡ್ಕೊತ ಕುಂಡ್ರಾಕ್ರಿ, ಅಲ್ಲಿ ಕುರ್ಚಿ ಹಾಕಿ ಕೊಡ್ತಾನ.
ಲೇ ಯಾರೇ ಹೊರಗೆ ಏನಾರ ತುಡುಗ್ ಮಾಡ್ಕೊಂಡ್ ಹೋದ್ರಂದ್ರ ಒಟ್ಟು ಊಟ ಮಾಡ್ಕೋತ ಒಳಗ ಕುಂಡ್ರದನ? ಆ
ಇಲ್ಲಿ ಯಾರು ತುಡುಗ್ರು ಬರ್ತಾರ್ರಿ? ಯಾರು ತುಡುಗ್ರು ಇಲ್ಲ, ಯಾರು ಇಲ್ರಿ ಇಲ್ಲಿ. ಬರ್ರಿ ತಾಟಿನ ಮೇಲೆ ಎದ್ದು ಬರ್ಬಾರ್ದ್ರಿ ಹಂಗ.
ಏ ನಿಂಗಪ್ಪ ಕಾಕ ನಿನ್ನ ಹೇಳ್ಯಾನ ನನಗ, ತಮ್ಮ ಮನೆ ಕಡೆ ಹುಷಾರ, ಮನೆ ಕಡೆ ಅಟ್ ಲಕ್ಷ ಕೊಡ್ತ ಬಾ ಅಂತ ಹೇಳ್ಯಾನಂದ್ರ ಯಾರೇ ಹೊಲ್ದಾಗ ಕೈಪಾಲಿ ಸನಿಕಿ ಗುದ್ದಲಿ ಏನಾರ ಬಿದ್ದಿರ್ತಾವ ಪೈಪ್ ಎತ್ಕೊಂಡ್ ಹೋದ್ರಂದ್ರ ಹಂಗ ಕುಂಟ್ರದನ?
ಊಟ ಮಾಡಕ್ರೆ ಊಟ ಮಾಡಿ ಹೋಗಿ ಕುಂಡ್ರಾಕ್ರೆ ಬರ್ರಿ. ಹಂಗ ಊಟ ಇಲ್ದ ಒಟ್ಟ ಆದ ಏನಾತು ಇದ್ ಏನಾತು ಬರ್ರಿ, ಇದನ್ನ ಕಡೆ ಬರ್ಸ್ತಿರ್ಲ ಒಟ್ಟ.
ಏ ಇಲ್ಲ, ಏನೋ ಸಪ್ಪಳಾಗೈತಿ ನಾನು ನೋಡತ್ತನ.
ಇಲ್ಲ ಬರ್ರಿ.
ಏ ಸುಮ್ಬಿಡ, ಏನ್ ಸಪ್ಪಳಾತು?
ಬರಯ್ಯ, ಇಲ್ಲಿ ಯಾರದಾರು? ಒಟ್ಟ ನಿಮ್ ದಶೆ ಸಾಕಾಗಿ ಹೋತ್ ನೋಡ್ರಿ ನನಗ. ಒಟ್ಟ ನಿಮ್ ಗಂಜಿ ಹುಲಿ ಅಂತ ನನ್ ಗಂಡ ಇರಾಕ ಒಂದ್ ನಾಯಿ ಬೆ ಬೆಕ್ಕ ಹಾಯಂಗಿಲ್ರಿ ಇಲ್ಲಿ. ಬಾರಿ ಸಂಶಯ ಮಾಡ್ಕೊಳವ್ರಲ್ರಿ, ಸಾಕಾತ್ ನಿಮ್ ಕಾಲಾಗ ನನ್ಗ ಒಟ್ಟ.
ಒಟ್ಟ ನಾ ಕಿವ್ಯಾರ ಕೇಳಿದ ಸುಳ್ಳ ತಿಳ್ಕೊಂಡೇನ? ಸಪ್ಪಳ ನನಗೆ ಕೇಳಿಸೈತಿ, ನೀ ಇಲ್ಲದ ಮಾತಾಡಕ್ ಹೋಗ್ಬೇಡ, ಯಾರೋ ಹೋದಾರಂಗ ಅನಿಸೈತಿ ನನಗಿಲ್ಲಿ.
ಇಲ್ಲ ಇಲ್ರಿ, ಏನಾರ ನಾಯರ ಬೆಕ್ಕಾರ ಜಿಗ್ದಿರ್ಬೇಕ್ ನೋಡ್ರಿ.
ಏಯ್ ಇಲ್ಲ, ಒಳಗೆ ಬರುವಾಗ ಯಾರೋ ಗಂಡಸರು ಚಪ್ಪಲ್ ಇದ್ದು ಇಲ್ಲಿ, ಈಗ ಅವಿಲ್ಲ, ಯಾರೋ ಇಲ್ಲಿ ತಗೊಂಡು ಹೋಗ್ಯಾರ, ನಾನ್ ನೋಡೇನಿ. ಕರೆ ಹೇಳ, ಯಾರು ಬಂದಿರಿ ಇಲ್ಲಿ?
ಇಲ್ಯಾರು ಇರ್ತಾವ್ರಿ? ಎಲ್ಲಿ ನಿಮ್ ಕನಸ್ ಗಿನಸ್ ಬಿದ್ದೈತೆ ನೋಡ್ರಿ. ಯಾವ್ರು ಚಪ್ಪಲ್ ಅದ, ಇವ್ರು ಚಪ್ಪಲ್ ಅದ, ನಿಮ್ಮ ಬಿಟ್ಟು ಯಾರು ಇರ್ತಾವ್ರಿ ಇಲ್ಲಿ?
ನನ್ನ ಮಾತು ಕೇಳ, ನೀನು ಮನುಷ್ಯರ ಕಣ್ಣಾಗ ಮಣ್ಣು ಉಗಿಬೋದು, ಭಗವಂತನ ಕಣ್ಣಾಗ ಮಣ್ಣು ಉಗಿಯಾಕ ಸಾಧ್ಯ ಇಲ್ಲ. ಆ ದೇವ್ರ ಒಬ್ಬ ಅದಾನ ಅನ್ನೋದು ಗೊತ್ತೈತಿಲ್ಲ ನಿನಗ? ಅಂತ ದೇವ್ರಿಗೆ ಮೋಸ ಮಾಡಾಕತ್ತಿದ್ದೇನ? ನನಗ ಮೋಸ ಮಾಡುವಲ್ಯಾಕ ನೀ ದೇವ್ರಿಗೆ ಮೋಸ ಮಾಡ್ತೇನೆ ಹೇಳ, ಯಾರು ಬಂದಿರಿ ಇಲ್ಲಿ?
ಯಾರು ಇಲ್ರಿ ಇಲ್ಲಿ, ಯಾರು ಬಂದಿಲ್ರಿ.
ಲೇ, ಗಂಡಗ ಮೋಸ ಮಾಡಿದವ್ರ ಜೀವನದಾಗ ಸುಖನ ಕಂಡಿಲ್ಲ. ನೀ ನನಗ ಮೋಸ ಮಾಡಾಕ್ತಿದ್ದೀನಿ ನನಗ್ ಗೊತ್ತೈತಿ. ಜನ ಹೇಳಕತ್ತಿದ್ರ ನನಗ, ಮನಿ ಕಡೆ ಯಾಕೆ ಲಕ್ಷ ಕೊಡು, ಮನಿ ಕಡೆ ನೋಡ್ಕೋತಿರೋ ಹಿರಿಯರು ಹೇಳಿದ ಮಾತ ನನಗ ಈಗ ಅನುಭವ ಆತ. ಕರೆ ಹೇಳ, ಹೆಣ್ಣಿನ ದೇವ್ರಿಗೆ ಹೋಲಿಸ್ಯಾರ. ಹೆಣ್ಣ ಕಾರ್ಯೋಷದಾಶಿ ಕರುಣೋಷ ಮಂತ್ರಿ ರೂಪೋಷ ಲಕ್ಷ್ಮಿ ಶನಿಯಾ ದರಿದ್ರೀತಿ ಭೋಜೇಶೋ ಮಾತೆ ಅಂದ್ರ ಇದ್ರ ಅರ್ಥ ನಿನಗೆ ಗೊತ್ತೈತೇನ? ಆ ಹೆಂಡತಿ ಕರ್ತವ್ಯದಲ್ಲಿ ಮಂತ್ರಿಯಾಗಿ ಗಂಡನಿಗೆ ಸಹಕರಿಸ್ತಾಳ, ಉಣಿಸುವಾಗ ಹೆತ್ತ ತಾಯಿಯಾಗಿ ಕರುಣೆ ತೋರಿಸ್ತಾಳ, ಭೂಮಿಯೊಳಗ ದುಡಿ ಒಳಗ ಸಮಜೋಡಿಯಾಗಿ ಎತ್ತಿನಂಗ ಹೆಗಲು ಕೊಟ್ಟು ದುಡಿತಾಳ ಗಂಡಗ. ಅಂತ ಗಂಡಗೆ ಮೋಸ ಮಾಡಿ ನೀ ಇವತ್ತ ಯಾರು ಇಲ್ಲ ಯಾರು ಇಲ್ಲ ಅಂತೀನಿ ನನ್ನ ಮುಂದೆ ಹೇಳಕತ್ತೇನ? ಇದ್ದಿದ್ದ ಕರೆ ಕರೆ ಹೇಳ ನನ್ನ ಮುಂದೆ.
ನಿಮ್ಮ ದಶೇಂದ್ರಿ ಸಾಯಿದಟ್ಟ ಉಳ್ದೈತಿ, ನಾ ಸತ್ತ ಹೊಕ್ಕ ನಿಸಾರ ಕೊಡ್ರಿ ಒಂದಿಟ್ಟು ಕುಡಿದು ಸಾಯ್ತೇನ. ಏನ ಪದೇ ಪದೇ ತಲಿ ತಿನ್ನಾಕತ್ತೀರಿ ನೀವು? ಯಾರು ಇಲ್ಲ ಅಂದ್ರು ಒಟ್ಟ ನನ್ ಮ್ಯಾಲ ನಂಬಿಕೆ ಇಲ್ಲ ಅನ್ರಿ ನಿಮಗ?
ಸಾಯಿ ಅಂಜಿಕಿ ನನಗೆ ಹೇಳಕ್ ಹೋಗಬೇಡ. ಸಾವು ಆಕಸ್ಮಿಕ, ಹುಟ್ಟು ಖಚಿತ ಅಂತ ಹೇಳ್ತಾರ. ಅದ್ರೊಳಗೆ ನೀನು ಸಾಯ್ತನಂತ ಏನಾರ ಜಗಳ ತೆಗೆದಗಪ್ಲೆ ಅದನ್ನೊಂದು ಭಯ ಹುಟ್ಸಕತ್ತೇನ? ನೋಡಿಲಿ, ಹುಟ್ಟೈತಿ ಅಂದ ಬಳಕ ಒಂದ್ ದಿವ್ಸ ಸಾಯಕ ಬೇಕ. ಮನುಷ್ಯ ಹುಟ್ಟು ಸಾವು ನಡ್ಬಾರ್ಕ ನಾ ಹೆಂಗ ಬದುಕಬೇಕನ್ನೋ ರೀತಿ ಅರ್ಥ ನಿನಗ್ ಗೊತ್ತಿಲ್ಲ, ತಿಳ್ಕೊ ಇದನ್ನ. ಮನುಷ್ಯ ಬದುಕಿ ಸತ್ತಂಗಲ್ಲ, ಸತ್ತು ಬದುಕಿದಂಗ ಜೀವನ ಮಾಡಿ ತೋರಿಸ್ಬೇಕ, ಅಂದ್ರ ಅದ ಜೀವನ ಅಂತಾರ. ಕರೆ ಹೇಳ ನನ್ನ ಮುಂದ.
ಬರೇ ನನ್ ಮ್ಯಾಲ ಸಂಶಯ ಮಾಡ್ತೀರಿ. ನಿಮಗ ನಾ ಬ್ಯಾಸರ ಆಗಿನಿ ಅಂದ್ರ ನನ್ ತವ್ರ ಮನಿಗ್ ಕಳಿಸಿ ಬಿಡ್ರಿ, ಹೋಗ್ತೀನ್ರಿ ನಾ.
ನಾ ಸಂಶಯ ಮಾಡಾಕತ್ತೇನಿ ಲೇ? ಸಂಶಯ ಅನ್ನೋದು ಸಂಸಾರ ಹಾಳು ಮಾಡಾಕತ್ತೈತಿ. ಇನ್ನ ಸಂಶಯ ಪಟ್ಟ ಜೀವನ ಮಾಡೋಕರೆ ಹಿಂಗ ಕಣ್ಣ ಮಣ್ಣುಗೆ ವ್ಯವಹಾರ ಮಾಡಕ್ ಹೋಗ್ಬೇಡ. ಏನಾರ ಅದನ್ನೊಂದು ಹೇಳಂತ್ಲೆ ನಾ ತವ್ರ ಮನಿಗ್ ಹೊಕ್ಕುನ್ರಿ, ತವ್ರ ಮನಿಗ್ ಹೊಕ್ಕುನ. ಹೋಗೈಕಿ ಕಾಲಿ ಎಂದಿದ್ರು ಹೊರಗ, ಅದನ್ನೇನ್ ಹೇಳಿ ಹೊಕ್ಕೇನ? ನಡೆ ಒಳಗ.
ನಿಮ್ಮ ದಶಿಂದ ನನಗ್ ಸಾಕಾಗೈತ್ರಿ, ಹೋಗ್ತೀನ್ರಿ ನಾನ, ಒಳಗ್ ಬರ್ರಿ.
ಈಕಿ ಮಾತಾಡೋ ರೀತಿ ನೋಡಿದ್ರ ಬ್ಯಾರೆ, ಅಥವಾ ನಾ ಇಲ್ಲಿ ಚಪ್ಪಲ್ ನೋಡಿದ್ ಸುಳ್ಳು, ಏನಕ್ಕೆ ಹೇಳಿದ ಸುಳ್ಳು, ಒಂದು ತಿಳಿವಲ್ದಾಗೈತಿ. ಹ್ಮ್. ಕದ್ದ ಹಾಲು ಕುಡಿ ಬೆಕ್ಕು ಒಂದಿಲ್ಲ ಒಂದ್ ದಿವ್ಸ ಕಣ್ಣಿಗೆ ಬೀಳಾಕ ಬೇಕಲ್ಲ. ಬೇಡ, ಈಕಿ ಸಿಟ್ಟಿನ ಕೈಯ ಬುದ್ಧಿ ಕೊಡೋದು ಬೇಡ. ಯಾವ ಬರ್ತಾನ ಅನ್ನೋದು ನಮ್ಮ ಮನೆಗೆ ಆರಿಸಿ ನೋಡ್ಬೇಕಿದನ್ನ. ಅಲ್ಲಿ ತನ ಈ ಹೇಳ್ದಂಗೆ ಕೇಳೋದು ಉತ್ತಮ, ಮರ್ಯಾದೆ ಹೋಗ್ತೈತಿ ಹಾದಿಗೆ ನಿಂತಿನಿ ಅಂದ್ರ.